ನಿಮಗೆ ಗೆಲ್ಸಿ ಇಷ್ಟೆಲ್ಲ ನಾಯಕರಿದ್ದಾರೆ, ಎಲ್ಲ ಸೆಕ್ಯುಲರ್ ನಾಯಕರು ನಿಮ್ಮನ್ನ ಬಹಳ ಪ್ರೀತಿ ಮಾಡೋರು. ಇವ್ರ ಜೊತೆ ನಾನು ಒಬ್ಬ ಸೇರ್ಕೊಂಡು ನಿಮ್ಮನ್ನ ಜಾಗೃತಿಯಾಗಿ ಕಾಪಾಡಿಕೊಂಡು ಒಂದು ಭ್ರಾತೃತ್ವವನ್ನು ನಾವು ಸ್ಪ್ರೆಡ್ ಮಾಡುವಂತ ಒಂದು ಕೆಲಸ ಮಾಡೋಣ. ನಾವೆಲ್ಲ ಅಣ್ಣ ತಮ್ಮಂದರಾಗಿ ಬದುಕಿ ಈ ಶಾಂತಿ ಕಾಪಾಡೋಣ ಈ ಕೋಲಾರಲ್ಲಿ, ಆಯ್ತಾ?
ನಿಜ ನಿಜ ನಿಜ.
ಇದಕ್ಕೋಸ್ಕರ ನನ್ನನ್ನು ಗೆಲ್ಸ್ಕೊಡ್ಬೇಕಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡಿ. ನಮಗೆ ಇಷ್ಟು ದಿನ ಒಂದು ಆಲ್ಟರ್ನೇಟ್ ಪಕ್ಷ ಇತ್ತು, ಏನೋ ಅವರ ಪೊಲಿಟಿಕಲ್ ಆಸ್ಪಿರೇಷನ್ಸ್ಗೆ ಇನ್ನೊಂದಕ್ಕೆ ಬಹಳ ಜನ JDSಗೆ ಹೋಗಿದ್ರು.
ಇಲ್ಲ ಸರ್, 2,40,000.
ಬಟ್ BJP ಎಂತ ಪಕ್ಷದ ಅಂದ್ರೆ 1982 ಅಲ್ಲಿ ಸ್ಥಾಪನೆ ಆಗಿದ್ದು, ಯಾವಾಗ ರಾಮ ಮಂದಿರ ಇಶ್ಯೂ ಹಿಡಿತೋ ಅಲ್ಲಿಂದ ಅವರು ಪೊಲಿಟಿಕಲ್ ಬೆನಿಫಿಟ್ಗೆ ಹಿಡಿದಿದ್ದು, ಏನು ದೇವ್ರ ಮೇಲೆ ಭಕ್ತಿ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ.
2,40,000 ರೀಸೇಲ್ ಪೋಲ್ ಆಗಿದ್ದೀವಿ ಅದು ಬೇಕಾದರೆ.
ಆದ್ರೆ ಬರ್ತಾ ಬರ್ತಾ ಸುಮಾರು ಪಕ್ಷಗಳನ್ನ ನುಂಗಾಕೊಳ್ತು. ಈಗ ಲಾಸ್ಟ್ಗೆ ಸಿಕ್ಕಿರೋದು JDS. JDS secular, JDS ಹೆಸರಲ್ಲೇ ಇದೆ ಸೆಕ್ಯುಲರ್ ಅಂತ. ಅಂತ ಪಕ್ಷ ಇವತ್ತು ತಮ್ಮ ಓನ್ ಬೆನಿಫಿಟ್ಗೆ ಒಂದು ಕೋಮುವಾದಿ ಪಕ್ಷದ ಜೊತೆ ಸೇರ್ಕೊಂಡ್ಬಿಟ್ಟಿದೆ. ಇದು ಸೆಕ್ಯುಲರ್ ಆಗಿ ಉಳಿದಿಲ್ಲ ಆ ಪಕ್ಷ, ಇನ್ಯಾವುದು ಸೆಕ್ಯುಲರ್ ಆಗಿ ಉಳಿದಿಲ್ಲ. ಅವ್ರ ಜೊತೆ ಸೇರ್ಕೊಂಡು ಆ ಶಾಲುಗಳು ಹಾಕೊಂಡು ಅವ್ರದೇ ಭಾಷೆ ಇವತ್ತು ಮಾತಾಡ್ತಾ ಇದ್ದಾರೆ. ನೀವು ನೋಡಿದ್ದೀರಾ ಕುಮಾರಸ್ವಾಮಿ ಅವ್ರು ಏನ್ ಮಾತಾಡ್ತಾ ಇದ್ದಾರೆ, ದೇವೇಗೌಡರು ಏನ್ ಮಾತಾಡ್ತಾ ಇದ್ದಾರೆ.
ನಿಜ ನಿಜ ಸರ್.
ಇಷ್ಟು ದಿನ ಇಷ್ಟು ವರ್ಷ ಆ ಪಕ್ಷದ ಬೆಳವಣಿಗೆಗೆ ನಿಮ್ಮದು ಪಾತ್ರ ಇದೆ. ಆದ್ರೆ ಅವರು ಆ ನಿಯತ್ತು ಉಳಿಸ್ಕೊಂಡಿಲ್ಲ. ಬೆನಿಫಿಟ್ಗೋಸ್ಕರ ಅವರು ಆ ಬಿಜೆಪಿಗೆ ಅವರು ಸರೆಂಡರ್ ಆಗ್ಬಿಟ್ಟು ಈಗ ಒಂದು ಮೈತ್ರಿ ಅಭ್ಯರ್ಥಿಯನ್ನು ಇಲ್ಲಿ ಹಾಕಿದ್ದಾರೆ.
ಅವ್ರ ಮನೆಯವರು.
ಈ ದೇಶ ಯಾವ ಪರಿಸ್ಥಿತಿಯಲ್ಲಿದೆ? ಈ ಹಿಂದೆಲ್ಲ ಅವರು ಈ ಮೈನಾರಿಟೀಸ್ ವಿರುದ್ಧ, ಆದ್ರೆ ಇವತ್ತು ಪ್ರಧಾನ ಮಂತ್ರಿನೇ ಮಾತಾಡಕ್ ಶುರು ಮಾಡೋದು. ಅವನ್ ಮೇನ್ ಅಜೆಂಡಾ ಏನಿದೆ ವೆರಿ ಕ್ಲಿಯರ್ ಆಗಿದೆ, ಇದನ್ನೇ ಮಾಡ್ತೀವಂತ. ನಾವು ಅವರು ಅಜೆಂಡಾ ಏನು ಅಂದ್ರೆ, ಈ ಗೋಲ್ವಾಲ್ಕರ್ ಒಂದು ಬುಕ್ ಬರ್ದವನೆ, ಬಂಚ್ ಆಫ್ ಥಾಟ್ಸ್ ಅನ್ಬಿಟ್ಟು, ಈ ದೇಶ ಹೆಂಗಿರ್ಬೇಕು ಅಂತ.
ಹಾ,
ಆ ಬುಕ್ ಓದಿದ್ರೆ ಇನ್ನೇನು ಬೇರೆಯವ್ರು ಬರ್ದಿಲ್ಲ, ಅವರೇ ಬರ್ದಿರೋ ಬುಕ್ ಓದ್ಬಿಟ್ರೆ ಸಾಕು, ಈ ಮುಂದೆ ಮುಸಲ್ಮಾನರ ಪರಿಸ್ಥಿತಿ ಏನಿರ್ತದೆ, ದಲಿತರ ಪರಿಸ್ಥಿತಿ ಏನಿರ್ತದೆ ಅಂತ ಹೇಳಿ ಭಾರಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ.
ನಿಜಾನೇ ಸರ್, ನಿಜ ನಿಜ.
ಈ ದೇಶ ಇವತ್ತು ಆ ಕಡೆ ಹೋಗ್ತಾ ಇದೆ. ಡೆಮೋಕ್ರಸಿ ಅನ್ನೋದು ಬಹಳ ಕಷ್ಟದಲ್ಲಿದೆ. ಅದಕ್ಕೆ ಬಂಧುಗಳೇ, ತಾವೆಲ್ಲ ಒಂದು ಯೋಚನೆ ಮಾಡಿ. ಏನೋ ಪೊಲಿಟಿಕಲ್ ರೀಸನ್ಸ್ಗೋಸ್ಕರ ನೀವು ಒಂದು ಬೇರೆ ಪಕ್ಷಕ್ಕೆ ಹೋಗಿರ್ಬೋದು, ಬಟ್ ಇವತ್ತು ಬೇರೆ ಯಾವುದೂ ಪಕ್ಷ ಇಲ್ಲ. ಒಂದು ಸೆಕ್ಯುಲರ್ ಕಾಂಗ್ರೆಸ್, ಅದು ಬಿಟ್ರೆ ಕೋಮುವಾದಿ ಬಿಜೆಪಿ.
ಕಾಂಗ್ರೆಸ್ ಸತ್ಯ.
ನಮ್ಮ ಆಯ್ಕೆ ಎಲ್ಲ ಅಣ್ಣ ತಮ್ಮಂದ್ರ ತರ ಬದುಕಬೇಕು, ಎಲ್ಲರೂ ಒಗ್ಗಟ್ಟಾಗಿ ಇರಬೇಕು. ಎಲ್ಲರೂ ಒಗ್ಗಟ್ಟಾದ್ರೆ ಈ ದೇಶನ ಮುಂದೆ ತಗೊಂಡು ಹೋಗ್ಬೋದು. ಈ ಕೋಮುವಾದಿ ಭಾವನೆಗಳು ಇಟ್ಕೊಂಡು ಅಣ್ಣ ತಮ್ಮಂದ್ರನ್ನ ಬಿಡಿಸಿ, ಜಗಳ ಬಿಡಿಸಿ, ಜಗಳ ಆಡಿಸಿ, ಅವ್ರನ್ನೆಲ್ಲೂ ಇಲ್ದಂಗ್ ಮಾಡಿ ಇವ್ರು ಆಧಿಪತ್ಯ ಸಾಧಿಸಕ್ ಹೊರಟಿದ್ದಾರೆ. ಅದಕ್ಕೆ ಅವಕಾಶ ಕೊಡಬೇಡಿ. ತಾವೆಲ್ಲರೂ ಈ 26ರಂದು ಏನೇ ಕೆಲಸ ಇರಲಿ, ಯಾವುದೇ ಊರಿಗೆ ಹೋಗ್ಲಿ, ಎಲ್ಲ ಕರ್ಸ್ಕೊಳ್ಳಿ. ತಾವು ಒಗ್ಗಟ್ಟಾಗಿ ಮತದಾನ ಮಾಡ್ಬೇಕು. ತಮ್ಮ ಸ್ನೇಹಿತರಿಗೂ ಹೇಳಿ, ತಮ್ಮ ರಿಲೇಟಿವ್ಸ್ಗೂ ಹೇಳಿ. ಈ